ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ರುಚಿಕರವಾದಂತಹ ಚಿರೋಟಿನ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮನೇಲಿದ್ದಾಗ ನಮಗೆ ಯೂಶ್ವಲಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಆ ಟೈಮಲ್ಲಿ ಖಾರನಾದರೂ ಆಗಿರ್ಬೋದು, ಸ್ವೀಟ್ ಆದರೂ ಆಗಿರ್ಬೋದು, ಒಟ್ಟಾರೆ ಎನಿ ಸ್ನ್ಯಾಕ್ಸ್ ಒಟ್ಟಾರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆಗ ನಮಗೆ ಏನಾದರೂ ಮಾಡ್ಕೋಬೇಕು ಅಂತ ಅನ್ನಿಸ್ದಾಗ ನಾವು ಇದನ್ನೊಂದ್ಸರಿ ಟ್ರೈ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಚಿರೋಟಿ. ಇದು ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು. ನಮ್ಮಮ್ಮ ಯೂಶ್ವಲಿ ಮಾಡ್ತಾಯಿರ್ತಾರೆ, ಬಟ್ ನಾನು ಟ್ರೈ ಮಾಡಿದ್ದು ಫಸ್ಟ್ ಟೈಮ್. ಅಮ್ಮ ನನಗೆ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಗೆ ಮಾಡೋದು ಅಂತೇಳಿ ಹೇಳಿಕೊಟ್ರು. ಹಾಗಾಗಿ ನಾನು ಒಂದ್ಸರಿ ಟ್ರೈ ಮಾಡಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಅದ್ರ ಮೇಲೆ ಕೊಬ್ಬರಿ ಹಾಕಿರ್ತಾರಲ್ವ, ಇನ್ನೂ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೇಗೆ ಮಾಡೋದಪ್ಪ ಅಂತಂದರೆ, ಫಸ್ಟ್ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ, ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸಕ್ಕರೆನ ಮಿಕ್ಸಿ ಮಾಡಿಕೊಂಡು ಸಕ್ಕರೆನ ಮನೆಯಲ್ಲೇ ಪೌಡ್ರು ಮಾಡ್ಕೊಂಡಿದ್ದೀನಿ. ಸಕ್ಕರೆ ಪೌ ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ ಒಂದು ಕಪ್ ಆಗೋಷ್ಟು. ಇದ್ರ ಜೊತೆಗೆ ನಾನು ಇಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಪ್ಪ ಮನೆಯಲ್ಲೇ ಮಾಡಿರುವಂತಹದ್ದು. ತುಪ್ಪನ ಹೇಗೆ ಮಾಡ್ತಾರೆ ನಮ್ಮಮ್ಮ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಇದು ಸ್ವೀಟು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ಇದಕ್ಕೆ ಮೇಯ್ನ್ ಬೇಕಾಗಿರುವಂಥದ್ದು. ಒಂದು ಕಡಾಯಲ್ಲಿ ಸಕ್ಕರೆ ಪೌಡರು, ಚಿರೋಟಿ ರವೆ, ಮೈದಾ ಹಿಟ್ಟು ಮತ್ತು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ನೀವು ನೀಟಾಗಿ ಕಲಸ್ಕೊಳ್ಳಿ. ಫಸ್ಟು ಆ ಪೌಡ್ರ್ ಅಂತ ಏನಿದೆ ಅಲ್ವ, ಅದನ್ನ ನೀಟಾಗಿ ಕಲಸು ಕಲಸ್ಕೊಳ್ಳಿ. ಸೊ ಕಲಸ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ಳಿ. ಅದು ನೀಟಾಗಿ ನೆನಿಬೇಕು, ಹಾಗಾಗಿ ನೀಟಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಆದಮೇಲೆ ನೀವು ಈ ಥರ ನೋಡ್ಕೊಳ್ಳಿ, ಉಂಡೆ ಮಾಡಿಕೊಂಡು ಅದನ್ನ ನೀಟಾಗಿ ಒಸ್ತಿಟ್ಕೋಬೇಕು. ನೋಡಿ, ನಾನು ಆಲ್ರೆಡಿ ಮುಂಚೆನೇ ಒಸ್ತಿಟ್ಕೊಂಡ್ಬಿಟ್ಟಿದ್ದೀನಿ ಕಂಪ್ಲೀಟ್ ಎಲ್ಲದನ್ನು ಒಸ್ತಿಟ್ಕೊಂಡು ಅದಾದಮೇಲೆ ನಾನು ಎಣ್ಣೆಯಲ್ಲೇ ಹಾಕ್ತೀನಿ. ನೋಡಿ, ಈ ಥರ ಬಂದಿದೆ. ಸೊ ರೌಂಡ್ ಶೇಪ್ ಬಂದಿಲ್ಲ, ಆದರೂ ಓಕೆ, ಚೆನ್ನಾಗಿ ಬಂದಿದೆ. ಇದು ನಾನೇ ಹೊಸ್ತಿರೋದು. ಈಗ one by one one by one ನಾನು ಎಣ್ಣೆಯಲ್ಲಿ ಹಾಕಿ ಕರಿತಾ ಇದ್ದೀನಿ. ನೀಟಾಗಿ ನೀಟಾಗಿ ಬೇಯಿಸ್ಕೊಳ್ಳಿ. ಈಗ ನೋಡಿ, ಕಾಣಿಸ್ತಾ ಇದೆಯಲ್ವ ನಿಮಗೆ ಆ ಥರ. ನಾರ್ಮಲ್ ಉರಿಲೇ ಆದಷ್ಟು ಬೇಯಿಸ್ಕೊಳ್ಳಿ. ಜಾಸ್ತಿ ನೀವು ಹೈ ಫ್ಲೇಮ್ ಇಟ್ಬಿಟ್ರೆ ಅದು ಒತ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಆದಷ್ಟು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ನೀವು ಮ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಲೈಟ್ ಸ್ವಲ್ಪ ಯೆಲ್ಲೋ ಕಲರ್ ಬಂದರೆ ಸಾಕು. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಹೇಗೆ ಬರುತ್ತಪ್ಪ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗಂತೂ ಖುಷಿ ಆಗ್ತಾಯಿದೆ. ನೋಡಿ, ಈ ಥರ ಬರ್ದ ಬಂದಿದೆ. ಸೊ ಇದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಕ್ಕರೆ ಪೌಡ್ರನ್ನು ಸಹ ಇಟ್ಕೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಕರೆದ ತಕ್ಷಣವೇ ನೀವೇನು ಮಾಡಿ ಅಂತಂತಂದರೆ, ಸಕ್ಕರೆ ಪೌಡ್ರು ಮತ್ತು ಅವೆರಡನ್ನು ಮಿಕ್ಸ್ ಮಾಡಿಕೊಂಡು ನೀವು ಹಾಕ್ಕೊಂಡ್ರೂ ಸರಿ, ಅಥವಾ ನೀವು ಸಪ್ ಸಪ್ರೇಟಾಗಿ, ನಾನಿಲ್ಲಿ ಸಪ್ರೇಟ್ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪೌಡ್ರು ಮತ್ತು ಕೊಬ್ಬರಿ ತುರಿನ ಅದ್ರ ಮೇಲ್ಗಡೆ ಉದುರಿಸ್ಕೊಳ್ಳಿ, ಅಂದರೆ ಎಣ್ಣೆಯಿಂದ ಕರೆದ ತಕ್ಷಣವೇ ಉದುರಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೇಗಿದೆ ಅಂತೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಖುಷಿಯಾಯಿತು.
ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಏಕೆಂದರೆ ಇಷ್ಟು ರುಚಿಕರವಾದಂತಹ ಸ್ನ್ಯಾಕ್ಸ್ನ ನಾನು ಟ್ರೈ ಮಾಡ್ತೀನಿ. ನೆಕ್ಸ್ಟು ನಾನು ಮುನ್ ಮುಂದೆ ನನ್ನ ಮಗಳಿಗೆ ಮಾಡಿಕೊಡ್ಬೇಕು. ನಮ್ಮ ಹಸ್ಬೆಂಡು ಸಹ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ಟೇಸ್ಟ್ ಮಸ್ತ್ ಬಂದಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಿ. Thank you for watching.